78ನೇ ಸ್ವತಂತ್ರ ಧ್ವಜಾರೋಹಣ ತಾಲೂಕು ಆಡಳಿತ ವತಿಯಿಂದ ಆಚರಣೆ ಮಾಡಲಾಯಿತು. ತಾಲೂಕಿನ ಕ್ರೀಡಾಂಗಣದಲ್ಲಿ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಸಮಿತಿ ಲಿಂಗಸುಗೂರು ವತಿಯಿಂದ ಆಚರಿಸಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮವನ್ನು ಸನ್ಮಾನ್ಯ ಶ್ರೀ ಬಸವಂತಪ್ಪ ಕಲಶೆಟ್ಟಿ, ಮಾನ್ಯ ಸಹಾಯಕ ಆಯುಕ್ತರು ಅಧ್ಯಕ್ಷತೆ, ಸನ್ಮಾನ್ಯ ಶ್ರೀ ಡಾಕ್ಟರ್ ಮಾನಪ್ಪ ಡಿ ವಜ್ಜಲ್, ಜನಪ್ರಿಯ ಶಾಸಕರಾದ ವಿಧಾನಸಭೆ ಲಿಂಗಸುಗೂರು ಹಾಗೂ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಶರಣಗೌಡ ಪಾಟೀಲ್ ಬಯ್ಯಾಪುರ್, ವಿಧಾನ ಪರಿಷತ್ ಸದಸ್ಯರು, ಪೊಲೀಸ್ ಪರೇಡ್, ವಿವಿಧ ಶಾಲಾ ಮಕ್ಕಳ ಪರೇಡ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ವೀಕ್ಷಿಸಿ ಗೌರವಪೂರ್ವಕ ನಮನ ಸಲ್ಲಿಸಿ ಸ್ವೀಕರಿಸಿದರು ಹಾಗೂ ವೇದಿಕೆಯನ್ನ ಉದ್ದೇಶಿಸಿ ಗಣ್ಯಮಾನ್ಯರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಎಲ್ಲ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗಣ್ಯರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಉದ್ದೇಶಿಸಿ ಸಾಕಷ್ಟು ಸ್ವಾತಂತ್ರ್ಯ ದಿನಾಚರಣೆ ವಿಷಯಗಳ ಕುರಿತು ದೇಶ ಪ್ರೇಮದ ಬಗ್ಗೆ ನುಡಿ ಮಾತುಗಳನ್ನು ಹೇಳಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎನ್ ಶಂಶಾಲಂ, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಮರೇಶ್, ಸಹಾಯಕ ಆಯುಕ್ತರು ಬಸವಂತಪ್ಪ ಕಲ್ಶೆಟ್ಟಿ, ಪೊಲೀಸ್ ಉಪ ಅಧೀಕ್ಷಕರು ದತ್ತಾತ್ರೇಯ ಕಾರ್ನಾಡ್ ಹಾಗೂ ಸಾರ್ವಜನಿಕ ಅಧಿಕಾರಿಗಳು, ಎಲ್ಲ ಸರ್ಕಾರಿ ನೌಕರರು, ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಊರಿನ ಗಣ್ಯಮಾನ್ಯರು, ಮುಖ್ಯ ಗುರುಗಳು, ಶಿಕ್ಷಕ ಶಿಕ್ಷಕಿ ವೃಂದದವರು ಮತ್ತು ಪತ್ರಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರ ಶಾಮಿದ್ ಅಲಿ ಕಡರ್ಕಲ್, KishkindhaTv, ಲಿಂಗಸುಗೂರು.
ತಾಯ್ನಾಡು ಕೊಡೋಣ.
ಧನ್ಯವಾದಗಳು ಶಾಸಕರ ಶಾಲೆಯ ಮಕ್ಕಳಿಗೆ ಮತ್ತು ನೃತ್ಯ ಸಂಯೋಜಕರಾಗಿರ್ತಕ್ಕಂಥ ಅಲ್ಲಿಯ ಶಿಕ್ಷಕರಿಗೆ ಮತ್ತು ಎಲ್ಲ ಸಿಬ್ಬಂದಿಗೆ ವೇದಿಕೆ ಪೂರ್ವಕ ಅಭಿನಂದನೆಗಳು. ಈಗ ಪುಟ್ಟ ಪುಟಾಣಿಗಳು ಹುರುಗುಡ್ಡ ಅಂಗನವಾಡಿ ಮಕ್ಕಳಿಂದ ಒಂದು ನೃತ್ಯ ಸಂಯೋಜನೆ. ಮುಂದಿನ ತಯಾರಿ ಇಂಡಿಯನ್ ಪಬ್ಲಿಕ್ ಶಾಲೆ ತಯಾರಿರಬೇಕು. ಮುಂದಿನ ತಯಾರಿ ಈಗ ಹುಲಿಗುಡ್ಡ ಅಂಗನವಾಡಿ ಪುಟ್ಟ ಮಕ್ಕಳಿಂದ ನೃತ್ಯ. ನಿಜವಾಗ್ಲೂ ಈ ಮಕ್ಕಳನ್ನು ನೋಡುವುದೇ ಒಂದು ಸಂತೋಷ.